ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಇವತ್ತು ಒಂದು ತುಂಬ ಅತ್ಯುತ್ತಮ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಕನ್ನಡ ನಾಡಿನಲ್ಲಿ ಒಂದು ದ್ವೇಷ ರಾಜಕಾರಣದ ಕುರಿತಾಗಿ ಈ ಒಂದು ವಿಡಿಯೋವನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಇತ್ತೀಚೆಗೆ ನಾವು ನೋಡ್ತಾ ಇರತಕ್ಕಂತಹ ರಾಜಕೀಯ ಪ್ರಹಸನವನ್ನು ಕರ್ನಾಟಕ ರಾಜ್ಯದ ಜನತೆ ರೋಸಿ ಹೋಗಿದ್ದಾರೆ ಎನ್ನುವುದನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೇವೆ. ಕೇವಲ ಕೆಸರರಚಾಟದಲ್ಲಿ ಮಗ್ನರಾಗಿರತಕ್ಕಂತಹ ನಮ್ಮ ರಾಜ್ಯದ ಆಸ್ಮಿತೆಯಾಗಿರತಕ್ಕಂತಹ ನಮ್ಮ ಪ್ರಭಾವಿ ನಾಯಕರು ರಾಜ್ಯದ ಜನತೆಯ, ದೇಶದ ಜನತೆಯ ಒಂದು ಅಭಿವೃದ್ಧಿಗೆ ಮತ್ತು ಕಲ್ಯಾಣಕ್ಕಾಗಿ ಶ್ರಮಿಸದೆ ಕೇವಲ ಆರೋಪ ಪ್ರತ್ಯಾರೋಪಗಳಲ್ಲಿ ತೊಡಗಿ ತಾವು ಹಾಳಾದರೆ ಚಿಂತಿಲ್ಲ, ಮತ್ತೊಬ್ಬರು ಹಾಳಾಗಬೇಕು ಎನ್ನುವ ಮನೋವೃತ್ತಿಯಲ್ಲಿ ತೊಡಗಿದ್ದಾರೆ ಎನ್ನುವುದನ್ನು ಈ ಒಂದು ಇತ್ತೀಚಿನ ಪ್ರಕರಣಗಳು ನಮಗೆ ಕಾಣಸಿಗ್ತಾ ಇವೆ. ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿಯವರ ನೇರವಾದಂತಹ ಸರ್ಕಾರದ ಮೇಲಿರುವಂತಹ ಆರೋಪ, ಮೂಡಾ ಹಗರಣದಲ್ಲಿ ಇರತಕ್ಕಂತಹ ಅವರ ಒಂದು ಆರೋಪಗಳಿಗೆ ಪ್ರತ್ಯಾರೋಪವಾಗಿ ನಿನ್ನೆ ಕಾಂಗ್ರೆಸ್ ಪಕ್ಷ ತಮ್ಮದೇ ಆದಂತಹ ರೀತಿಯಲ್ಲಿ ಲೋಕಾಯುಕ್ತರ ಮೂಲಕ SITU ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಈ ಎಲ್ಲ ಬೆಳವಣಿಗೆಗಳು ಕೇವಲ ದ್ವೇಷದಿಂದ ಕೂಡಿರತಕ್ಕಂತಹ ಹಿನ್ನೆಲೆ ಇರತಕ್ಕಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು 2007ರ ಇಸವಿಯಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಸುಮಾರು 550 ಎಕರೆಯ ಜಾಗವನ್ನು ಗಣಿಗಾರಿಕೆಗೆ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಎನ್ನುವುದನ್ನು ಕಾಂಗ್ರೆಸ್ನ ವಾದ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ಲೋಕಾಯುಕ್ತ ಆಯೋಗದಲ್ಲಿರತಕ್ಕಂತಹ ಅಂದಿನ ಮುಖ್ಯಸ್ಥರಾಗಿರತಕ್ಕಂತಹ ಸಂತೋಷ್ ಹೆಗ್ಡೆಯವರ ನೇತೃತ್ವದಲ್ಲಿ ಸಲ್ಲಿಕೆಯಾದಂತಹ ವರದಿ ಅನ್ವಯ ಇವತ್ತು ಆ ವರದಿಯಂತೆಯೇ ಇವತ್ತು ಅಕ್ರಮವಾಗಿದೆ. ಆ ಒಂದು 550 ಎಕರೆಗೆ ರಾಜಸ್ವಕ್ಕೆ ಸಂಗ್ರಹ ಆಗಬೇಕಾದಂತಹ, ಜನಸಾಮಾನ್ಯರಿಗೆ ಸೇರಬೇಕಾದಂತಹ, ಈ ನಾಡಿನ ಸಂಪತ್ತಿನ ಭಾಗವಾಗಿರತಕ್ಕಂತಹ ಒಂದು ಗಣಿಗಾರಿಕೆಯ ವಿಷಯವಾಗಿ ಬಂದಂತಹ ಹಣವನ್ನು ಕೇವಲ ಯಾವುದೇ ಗಣಿಗಾರಿಕೆಯ ಅನುಭವ ಇರದೇ ಇರತಕ್ಕಂತಹ ಕಂಪನಿಗೆ ಒಂದೇ ದಿನದಲ್ಲಿ ಮಂಜೂರಾತಿಯನ್ನು ಮಾಡುವುದರ ಮೂಲಕ ಇಡೀ ಕರ್ನಾಟಕ ರಾಜ್ಯದ ರಾಜಸ್ವಕ್ಕೆ, ಬೊಕ್ಕಸಕ್ಕೆ ಅವರು ನಷ್ಟವನ್ನು ಮಾಡಿದ್ದಾರೆ ಎನ್ನುವುದು ಕಾಂಗ್ರೆಸ್ ಪಕ್ಷದ ಆರೋಪ. ಆರೋಪ ಪ್ರತ್ಯಾರೋಪ ಏನೇ ಇರಲಿ, ಮಾನ್ಯ HD ಕುಮಾರಸ್ವಾಮಿಯವರಲ್ಲಿ ನನ್ನದೊಂದು ಮನವಿ. ತಾವು ಈ ರಾಜ್ಯದ ಹಿರಿಯ ನಾಯಕರು, ಅನುಭವಿ ರಾಜಕಾರಣಿ, ಈ ರಾಜ್ಯವನ್ನು ಎರಡು ಬಾರಿ ತಾವು ಮುಖ್ಯಮಂತ್ರಿಗಳಾಗಿ ಮುನ್ನಡೆಸಿದ್ದೀರಿ. ದೈವದತ್ತವಾಗಿ ಮತ್ತೊಮ್ಮೆ ತಮಗೆ ಕೇಂದ್ರದಲ್ಲಿ ಬೃಹತ್ ಕೈಗಾರಿಕೆಯಂತಹ ಒಂದು ಸವಾಲಿನ ಸಚಿವ ಸ್ಥಾನ ತಮಗೆ ದೊರಕಿದೆ. ಈ ದೇಶ ಮತ್ತು ಈ ರಾಜ್ಯ ಕೈಗಾರಿಕೆಯಲ್ಲಿ ಮುಂಚೂಣಿಯಲ್ಲಿ ಮತ್ತು ಅಗ್ರಪಂಕ್ತಿಯಲ್ಲಿ ಸಾಗಬೇಕಾದಂತಹ ಸಂದರ್ಭದಲ್ಲಿ ತಾವೇನು ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತಂದಂತಹ ಕಾಂಪೀಟ್ ವಿತ್ ಚೈನಾ ಎನ್ನುವ ಒಂದು ಮಾಡೆಲ್, ಏನು ಒಂದು ಮಾದರಿ ಇತ್ತು, ಅಂತಹ ಮಾದರಿಗಳೊಂದಿಗೆ ಅಂತಹ ವಿನೂತನವಾದಂತಹ ಯೋಜನೆಗಳನ್ನು ದೇಶದಲ್ಲೆಲ್ಲ ತಾವು ಅನುಷ್ಠಾನಗೊಳಿಸಬೇಕು. ಆ ರೀತಿಯಾಗಿ ಜನಸಾಮಾನ್ಯರ ಪಾಲಿಗೆ ತಾವು ಒಬ್ಬ ಮಾದರಿ ನಾಯಕತ್ವವಾಗಿ ನಿಲ್ಲಬೇಕು. ಏನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರತಕ್ಕಂತಹ ರಾಜ್ಯದಲ್ಲಿ ತಮ್ಮ ಒಂದು ಹಿತಾಸಕ್ತಿ ಕೇವಲ ಆರೋಪ ಪ್ರತ್ಯಾರೋಪಗಳಿಗೆ ಭಾಗಿಯಾಗಿ ತಮ್ಮತನವನ್ನು ತಾವು ಕಳೆದುಕೊಳ್ಳಬಾರದು. ನಾನು ಒಬ್ಬ ತಮ್ಮ ಮತ್ತು ತಮ್ಮ ತಂದೆಯವರ ಅಭಿಮಾನಿಯಾಗಿ ರೈತಾಪಿ ವರ್ಗಕ್ಕೆ ತಮ್ಮ ತಂದೆಯವರು ತೆಗೆದುಕೊಂಡಂತಹ ನಿರ್ಣಯಗಳು ಮತ್ತು ತಮ್ಮ ತಂದೆಯವರು ತಂದಂತಹ ಹಲವಾರು ಜನಪರ ಯೋಜನೆಗಳು ಕೂಡ ಇವತ್ತು ಜನಮಾನಸದಲ್ಲಿ ಇವೆ. ಅದೇ ತೆರನಾಗಿ ನಾವು ಕೂಡ ತಮ್ಮಲ್ಲಿ ಇಂತಹದ್ದೇ ನಾವು ಕೂಡ ಜನಪರ ಕಾರ್ಯಕ್ರಮಗಳನ್ನೇ ತಮ್ಮಿಂದ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಆದ ಕಾರಣ ಈ ಸಿಕ್ಕಂತಹ ಅವಕಾಶ ಬೇರೆಯವರಿಗೆ ಸಿಗಲಿಕ್ಕೆ ಸಾಧ್ಯವಿಲ್ಲ. ತಾವು ದಾಖಲೆಯ ನರೇಂದ್ರ ಮೋದಿಯವರ ಮೂರನೇ ಸರ್ಕಾರದ ಭಾಗವಾಗಿ ಅಲ್ಲಿ ಕೇಂದ್ರದಲ್ಲಿ ಕೆಲಸವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ರಾಜ್ಯಕ್ಕೆ ಅನುಕೂಲವಾಗುವಂತಹ ಹೆಚ್ಚು ಹೆಚ್ಚು ಕೈಗಾರಿಕಾ ಯೋಜನೆಗಳನ್ನು ತರುವ ಮುಖೇನ ರಾಜ್ಯದ ಜನರಲ್ಲಿ ಇರತಕ್ಕಂತಹ ಒಂದು ಹಣದುಬ್ಬರ ಏರಿಕೆಯನ್ನಾಗಲಿ ಅಥವಾ ಅವರ ಜೇಬನ್ನು ತುಂಬಿಸುವಂತಹ ಕೈತುಂಬ ಕೆಲಸವನ್ನು ನೀಡ್ತಕ್ಕಂತಹ ಕೆಲಸವಾಗಲಿ, ಕೈಗಾರಿಕೆಯಿಂದ ಜನಸಾಮಾನ್ಯರ ಜೀವನ ಇನ್ನೂ ಶ್ರೀಮಂತಗೊಳಿಸುವಲ್ಲಿ ಮುನ್ನಡೆ ಮತ್ತು ದಾಪುಗಾಲಾಗಲಿ ಎನ್ನುವ ಮಾತನ್ನು ನಾನು ಮತ್ತು ಈ ಒಂದು ಆಗ್ರಹವನ್ನು ತಮ್ಮಲ್ಲಿ ಮಾಡ್ತಾ ಇದ್ದೇನೆ. ಈ ಒಂದು ಆರೋಪ ಪ್ರತ್ಯಾರೋಪಗಳು ಕೇವಲ ಕರ್ನಾಟಕಕ್ಕೆ ಸೀಮಿತವಾಗದೆ ತಮ್ಮ ವರ್ಚಸ್ಸನ್ನು ಇಡೀ ದೇಶದಲ್ಲೆಲ್ಲ ಪಸರಿಸಬೇಕು. ತಾವೊಬ್ಬ ಮೇಧಾವಿ ರಾಜಕಾರಣಿ, ತಾವೊಬ್ಬ ಅತ್ಯುನ್ನತ ನಾಯಕ. ಆ ನಾಯಕತ್ವ ಇರುವುದಕ್ಕೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ತಮ್ಮ ಮೇಲೆ ನಂಬಿಕೆಯನ್ನು ಇಟ್ಟು ಈ ಒಂದು ಗುರುತರವಾದ ಜವಾಬ್ದಾರಿಯನ್ನು ತಮ್ಮ ಹೆಗಲಿಗೆ ಹೇರಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದವರ ಒಂದು ದುರಾಡಳಿತ, ದ್ವಿನೀತಿಯನ್ನು ನಾವು ಮೊದಲಿನಿಂದಲೂ ಖಂಡಿಸುತ್ತಿದ್ದೇವೆ. ಕಾಂಗ್ರೆಸ್ ಪಕ್ಷ ಕೇವಲ ಒಂದು ಕೋಮುಕ್ಕೆ, ಒಂದು ಪಂಗಡಕ್ಕೆ ಕೆಲಸ ಮಾಡತಕ್ಕಂತಹ ಪಕ್ಷ, ಕೇವಲ ಅಧಿಕಾರಕ್ಕೆ ಜೋತು ಬಿದ್ದಿರುವಂತಹ ಪಕ್ಷ. ಕಾಂಗ್ರೆಸ್ ಪಕ್ಷ ಯಾವತ್ತು ಅಧಿಕಾರದಲ್ಲಿರುತ್ತೋ ಆವತ್ತು ದೇಶದ ಜನತೆ, ರಾಜ್ಯದ ಜನತೆ ಹತ್ತು ಹಲವಾರು ಸಮಸ್ಯೆಗಳಿಂದ ಬಳಲುತ್ತಿರುತ್ತಾರೆ. ಅದೇ ತೆರನಾಗಿ ಅವರಿಂದ ಈ ರಾಜ್ಯದ ಜನತೆ ಏನನ್ನು ನಿರೀಕ್ಷೆಯಲ್ಲಿ ಇಟ್ಟುಕೊಂಡಿಲ್ಲ. ಅವರ ಈ ದುರಾಡಳಿತ ಜನರೇ ಅವರನ್ನು ಮನೆಗೆ ಕಳಿಸುವಂತಹ ಸಮಯ ಬರುತ್ತೆ, ಬಂದೇ ಬರುತ್ತೆ. ಆ ಸಮಯಕ್ಕಾಗಿ ನಾವು ಕಾಯೋಣ. ಈ ಏನು ಆರೋಪ ಪ್ರತ್ಯಾರೋಪಗಳನ್ನು ತಾವೇನು ತೊಡಗಿದ್ದೀರಿ, ಇದು ಕೇವಲ ತಮ್ಮ ವ್ಯಕ್ತಿತ್ವಕ್ಕೆ ಅಲ್ಲ, ತಮ್ಮ ತಾವು ನಡೆದಂತಹ ಸಿದ್ಧಾಂತ, ತಾವು ಮಾಡಿದಂತಹ ಜನಪರ ಯೋಜನೆಗಳಿಗೂ ಕೂಡ ಜನರು ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ ಎನ್ನುವ ಮಾತನ್ನು ಸನ್ಮಾನ್ಯ ಶ್ರೀ HD Kumaraswamy ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ತೆರನಾಗಿ ಇವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮಾಡ್ತಕ್ಕಂತಹ ಹತ್ತು ಹಲವಾರು ಕೆಲಸಗಳು ತುಂಬ ಇವೆ. ಅವರ ಕೊಟ್ಟಂತಹ ಗ್ಯಾರಂಟಿಗಳ ಅನುಷ್ಠಾನವೇ ಇನ್ನು ಕರ್ನಾಟಕ ರಾಜ್ಯದಲ್ಲಿ ಆಮೆಗತಿಯಲ್ಲಿ ಸಾಗಿರತಕ್ಕಂತಹ ಸಂದರ್ಭದಲ್ಲಿ ಅವರ ಗುರುತರವಾದಂತಹ ಜವಾಬ್ದಾರಿ ಕನ್ನಡ ನಾಡನ್ನು ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ, ಇಡೀ ದೇಶದಲ್ಲಿ ನಂಬರ್ 1 ರಾಜ್ಯವನ್ನಾಗಿ ಮಾಡ್ತಕ್ಕಂತಹ ಗುರಿ ಅವರ ಮುಂದಿರತಕ್ಕಂತಹ ಸಂದರ್ಭದಲ್ಲಿ ಇವತ್ತು ಏನು ಈ ಒಂದು ಕೆಸರರಚಾಟದಲ್ಲಿ ಇಡೀ ನಾಡಿನ ಜನತೆ ಒಂದು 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 ರೀತಿಯಲ್ಲಿ ಅಸಹ್ಯ ಒಂದು ಮನಸ್ಥಿತಿಗೆ ಬಂದಿರತಕ್ಕಂತಹ ಸಂದರ್ಭದಲ್ಲಿ ತಾವು ರಾಜಕಾರಣದಲ್ಲಿ ಒಂದು ಮೇಲ್ಪಂಕ್ತಿಯನ್ನು ಹಾಕುವಂತಹ ಮೂಲಕ ನೈತಿಕ ಮತ್ತು ಮೌಲ್ಯಯುತ ರಾಜಕಾರಣಕ್ಕೆ ದಾರಿ ಮಾಡಿಕೊಡುವುದರ ಮೂಲಕ ನಮ್ಮಂಥ ಮುಂದಿನ ಪೀಳಿಗೆ ಯುವ ನಾಯಕರಿಗೆ ಒಂದು ಮಾರ್ಗದರ್ಶನವಾಗಿ ತಾವೆಲ್ಲ ನಡೆದುಕೊಳ್ಬೇಕಾಗಿರತಕ್ಕಂತಹ ಸಂದರ್ಭ ಇದಾಗಿದೆ ಎನ್ನುವ ಮಾತನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.